संदल आपके पास, सबके पास संदल आएंगे। सब लोग अदब और एहतराम के साथ संदल चादर को लगाओ। हाँ, पहला फुकरा लगाएंगे, उसके बाद।
البيت والحرم شمس الضحى بدر الدجى صدر العلا نور الهدى في الورى مصباح جميل شمس في المصاحب الجود والكرم.
या ख्वाजा ख्वाजा मोइन ख्वाजा ख्वाजा ओ तेरी नजर पे मुझ पे मेहरबान ओ बाई घराने की, ओ बाई घराने लिया बाजा त्यागा।
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಮ್ಮ ಸಾಗರದ ಶಿವಪ್ಪನಾಯಕ ಸರ್ಕಲ್ ಇರುವ ತಾಜ್ದಾರೆ ಸಾಗರ್ ಹಜರತ್ ಸೈಯದ್ ಖ್ವಾಜಾ ರಾಜ್ ಬಕ್ಷ್ ವಲಿ ಅಲ್ಲ ಇವರ ಐನೂರ ನಲವತ್ತಾರನೇ ಉರ್ಸ್ ಉರ್ಸ್ ಕಾರ್ಯಕ್ರಮ ನಮ್ಮ ಗುರುಗಳ ಸಮ್ಮುಖದಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಿಸಿದ್ವಿ. ಇಲ್ಲಿ ಬಹಳ ಜನ ಭಕ್ತಾದಿಗಳು ಇವತ್ತಿನ ದಿನದಲ್ಲಿ ಬಂದಿದ್ದಕ್ಕೆ ಬಹಳ ಸಂತೋಷವಾಗಿದೆ. ಇದೇ ರೀತಿ ನಾಳೆ ಕೂಡ ಸಾರ್ವಜನಿಕರಿಗೆ ಇಲ್ಲೇ ಎದುರುಗಡೆ ಜಾಗದಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಇದೆ. ಎಲ್ಲಾ ಸಾಗರದ ಸರ್ವಧರ್ಮ ಬಾಂಧವರಿಗೆ ನಾನು ಮನವಿ ಮಾಡುತ್ತೇನೆ, ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಆಗಮಿಸಿ ನಮಗೆ ಕೃಪೆಗೆ ಪ- ನಮ್- ನಮಗೆ ಸ- ಸ- ನಮಗೆ ಸಹಕಾರ ನೀಡುವಂತ ಆ ಕೆಲಸ ಆಗಲಿ ಅಂತ ಹೇಳಿ ಕೇಳಿಕೊಳ್ಳುತ್ತೇನೆ.